Hi friends, good morning, welcome to Prakruthi Halli vlog. Friends, ಇವತ್ತು ನಮ್ಮ ಊರಲ್ಲಿ ಹಬ್ಬ, ಹಾಗಾಗಿ ನಾವು ಇವತ್ತು ಬೆಳಿಗ್ಗೆನೆ ಬೇಗ ದೇವಸ್ಥಾನಕ್ಕೆ ಬಂದಿದ್ವಿ. ನೋಡಿ, ನಿಮಗೆ ರಥ ಸಹ ಕಾಣಿಸ್ತಾ ಇದೆ ಅಲ್ವಾ? ಈಗ ನಾವು ದೇವಸ್ಥಾನದ ಒಳಗಿನ ವಿಡಿಯೋವನ್ನು ನಿಮಗೆ ತೋರಿಸ್ತೇವೆ. ಇಲ್ಲಿ ಹೇಗೆ ರಥೋತ್ಸವ ನಡೀತದೆ ಅಂತ ನೋಡುವ, ಮತ್ತು ಬೆಳಗಿನ ಪೂಜೆಯನ್ನು ಸಹ ನೋಡುವ. ಏ ನೋಡಿ, ಏನೆಲ್ಲ ಸಿಂಗಾರ ಮಾಡಿದ್ರ ಮಾಡಿದ್ದಾರೆ ದೇವಸ್ಥಾನದಲ್ಲಿ, ಹಾಗೆ ಲೈಟಿಂಗ್ ಎಲ್ಲ ಮಾಡಿದ್ದಾರೆ. ಇದು ಇವಾಗ ಬೆಳಿಗ್ಗೆ ಅಲ್ವಾ, ಹಾಗಾಗಿ ಸ್ವಲ್ಪ ಈಗ ಅಷ್ಟು ಲೈಟಿಂಗ್ಸ್ ತೋರಿಸ್ತಾ ಕಾಣ್ತಾ ಇಲ್ಲ ನಿಮಗೀಗ. ಜನ ಎಲ್ಲ ಬರ್ತಾ ಇದ್ದಾರೆ ಅಷ್ಟೇ. ಇದೀಗ ದೇವಸ್ಥಾನದ ಎದುರಿಡು ಇರುವಂಥ ಧ್ವಜ ಕಂಬ ನೋಡಿ ಹೇಗೆ ಕಾಣಿಸ್ತಿದೆ, ಅದಕ್ಕೆಲ್ಲ ಏನೇನು ಸಿಂಗಾರ ಮಾಡಿದ್ರೆ ಅಂತ ನಿಮ್ಗೆ ಕಾಣಿಸ್ತಿದೆ ಅಲ್ವಾ? ಆ ದೇವಸ್ಥಾನವಂತೂ ನೋಡ್ಲಿಕ್ಕೆ ತುಂಬ ಸೂಪರಾಗಿ ಕಾಣ್ತಾ ಇದೆ. ನೀವು ಸಹ ಈ ದೇವಸ್ಥಾನಕ್ಕೆ ಒಂದ್ಸಲ ಬನ್ನಿ, ಅಷ್ಟು ಪವರ್ಫುಲ್ ದೇವಸ್ಥಾನ ಇದು. ನೋಡಿ, ಈಗ ಒಳಗೆ ಹೋಗುವ, ಹಾಗೆ ಅಲ್ಲಿನ ಹೂವಿನ ಸಿಂಗಾರವನ್ನು ಸಹ ನೋಡುವ. ಇದು ನಮ್ಮೂರಿನ ಫೇಮಸ್ ದೇವಸ್ಥಾನ, ಸಾಲಿಗ್ರಾಮದಲ್ಲಿರುವುದು. ಈ ದೇವಸ್ಥಾನದ ಹೆಸರು ಶ್ರೀ ಗುರುನರಸಿಂಹ ದೇವಸ್ಥಾನ. ಹಾಗೆ ಇದರ ಎದುರುಗಡೆ ಸಹ ಆಂಜನೇಯ ದೇವಸ್ಥಾನ ಉಂಟು, ಅದು ಸಹ ಪವರ್ಫುಲ್ ದೇವಸ್ಥಾನ. ನೋಡಿ, ಹೂವಿನ ಸಿಂಗಾರ ಹೇಗೆ ಮಾಡಿದ್ದಾರೆ ಅಂತ. ಹಾಗೆ ಇಲ್ಲಿಂದನೇ ನೋಡಿ ಬೆಳಗಿನ ಪೂಜೆಯನ್ನು ಸಹ ನೀವು ನೋಡ್ಬೋದು. ನಾವೀಗ ಒಳಗೆ ಹೋಗಿಲ್ಲ, ಹೊರಗೆ ಇದನ್ನು ಈಗ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೇವೆ. ಬೆಳಿಗ್ಗೆ ಬೆಳಗ್ಗೆನೇ ಎಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. ನೀವು ಸಹ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಭೇಟಿ ಕೊಟ್ಟು ದೇವರ ಆಶೀರ್ವಾದವನ್ನು ಸಹ ನೀವು ಪಡೀನಿ. ನೋಡಿ, ಎಷ್ಟು ತುಂಬ ಜನ ಇದ್ದಾರೆ. ಹಾಗೆ ದೇವರಿಗೆ ಹೇಗೆ ಸಿಂಗಾರ ಮಾಡಿದ್ದಾರೆ ಅಂತ ಸಹ ನೋಡಿ. ಮಂಗಳಾರತಿ ಮಾಡ್ತಾ ಇದ್ದಾರೆ ಈಗ. ಎನಿ ಟೈಮ್ ಈ ದೇವಸ್ಥಾನದಲ್ಲಿ ಜನ ಬರ್ತಾ ಇರ್ತಾರೆ. ನೀವು ಸಹ ಕಾಣ್ತಾ ಇದೆಯಲ್ಲ ನಿಮಗೀಗ ಗುರು ನರಸಿಂಹನ ವಿಗ್ರಹ ಮೂರ್ತಿಯನ್ನು, ಚಿನ್ನದ ಮುಖವಾಡವನ್ನು ಅಲಂಕಾರ ಮಾಡಿದ್ದಾರೆ. ಫ್ರೆಂಡ್ಸ್, ಈಗ ಸಂಜೆ ಐದು ಗಂಟೆ, ನಮ್ಮೂರಿನ ರಥೋತ್ಸವವನ್ನು ನೋಡೋಣ ಅಂತ ಬಂದಿದ್ವಿ. ನೋಡಿ, ನಿಮಗೀಗ ತಟ್ಟಿರಾಯ ಕಾಣಿಸ್ತಾ ಇದೆ ಅಲ್ವಾ? ಅಲ್ಲೇ ಕಡೆ ಸ್ವಲ್ಪ ದೂರದಲ್ಲಿ ನಿಮಗೆ ರಥ ಕಾಣಿಸ್ತಾ ಇದೆ ಅಲ್ವಾ? ನಮ್ಮೂರಿನ ರಥ ತುಂಬ ದೊಡ್ಡ ರಥ ಅಂತ ಹೇಳ್ತಾರೆ. ಯಾಕಂದರೆ ಇದೇ ದಿನದಲ್ಲಿ ಬೇರೆ ಕಡೆಯಲ್ಲಿ ಸಹ ರಥೋತ್ಸವ ನಡೀತದೆ. ಒಟ್ಟು ಏಳು ಕಡೆಯಲ್ಲಿ ರಥೋತ್ಸವ ನಡೀತದೆ ಅಂತ. ನಮ್ಮೂರಿನ ರಥ ಏಳನೇ ದೊಡ್ಡ ರಥ ಅಂತ ಹೇಳ್ತಾರೆ. ಯಾಕಂದರೆ ಎಲ್ಲ ಊರಿನ ರಥಕ್ಕಿಂತ ನಮ್ಮ ಊರಿನ ರಥ ದೊಡ್ಡದು ಅಂತ ಸಹ ಹೇಳ್ತಾರೆ. ನೋಡಿ, ರಥೋತ್ಸವವನ್ನು ನೋಡಲಿಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ ನಿಮಗೀಗ ಕಾಣ್ತಿದೆ ಅಲ್ವಾ? ಈಗ ಇಲ್ಲಿ ತನಕ ಅಲ್ಲಿ ಮೇಲ್ಗಡೆ ಇದ್ದಂಥ ರಥವನ್ನು ಕೆಳಗೆ ಈಗ ತಗೊಂಡು ಬಂದು ನಿಲ್ಲಿಸ್ಕೊಂಡಿದ್ದಾರೆ. ಹಾಗೆ ಈಗ ಆಂಜನೇಯ ದೇವಸ್ಥಾನದ ಹತ್ರ ರಥ ಬರ್ತದೆ. ಈಗ ಆ ರಥವನ್ನು ಎಳ್ಕೊಂಡು ಬರುವುದನ್ನು ನಾವೀಗ ನೋಡ್ಕೊಂಡು ಬರೋಣ ಬನ್ನಿ.
ಅಲ್ಲ.
ಬರ್ಬೇಡ ಇದ್ರ. ಸಂಪಿಗೆ ಎಲ್ಲಿತ್ತ? ಬರೀ ಇದೇ ತೋರ್ತಪ್ಪ, ದಾಸವಾಳ ಎಲ್ಲ. ಅವ್ರು ಕುರುಡ್ರಿದ್ರಲ್ಲ ಅವ್ರ.
ಅದಾ?
ಹಾ.
ಮಾಡುದಿಲ್ಲ ಎಲ್ಲ ರೆಡಿ ಮಾಡುದು.
ನಮ್ಮ ಇವತ್ತಿನ ಹಬ್ಬದ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.